ಕುಡಿಯುವಾಗ ಸಾವಕಾಶ ಕುಡ್ರಿ ಗೌಡ್ರ.
ಏ ಬಸಪ್ಪ, ನನಗೆ ಬುದ್ಧಿ ಹೇಳುವಷ್ಟು ದೊಡ್ಡವನಾದಿಯಾ ಬಡವ?
ಸಣ್ಣಾಗಿ ಹೇಳು ಮಾತೇನ್ರಿ ಗೌಡ್ರ, ಒಂದು ಸಣ್ಣ ಕಿವಿ ಮಾತು ಹೇಳ್ತಾನ ಕೇಳ್ರನಟ.
ಅಂದರೆ ನಮ್ಮ ಈ ನಾಲ್ವರ ಗುಡಿಯೊಳಗೆ ನುಗ್ಗಿ ಬರೋದೇ ನೀ ಹೇಳಿರುವ ಮಾತು?
ಹೌದಪ್ಪ, ನೀವು ಮಾಡುದಲ್ಲ ಅಂತ ಕೆಲಸ ಐತೆ, ನೀವು ಮಾಡುದಲ್ಲ ಊಟ ಪಟ್ಟಿ ಜಗದ. ನಾ ಹೇಳೋ ಮಾತು ಸ್ವಲ್ಪ ಕೇಳ್ರಿ.
ಏ ಹೇಳು ಬಸಪ್ಪ, ಎಂತ ಪಿಚ್ಚ ಮಾತಿ ಹೆದರೋರಲ್ಲ ಈ ಬೆಟ್ಟಪ್ಪನ ಗ್ಯಾಂಗಿನವರು. ಎಂತ ಬೇಗ ಬಿರುಗಾಳಿ ಬೀಸಿ ಬಂದರು ಅದಕ್ಕೆ ಎದೆ ಕೊಟ್ಟು ನಿಲ್ಲುತ್ತೇವೆ ವಿನಃ ಅದರಲ್ಲಿ ಬಿದ್ದ ಸಾಯಲಾರೆವು.
ಏ ಏ ಏ ಮೂಳ, ಯಾಕೆ ಮುಡ್ತಿಲ್ಲ? ಮೂರು ಸಂಜೆ ಹೈಲಿ ಮುಡ್ದಂಗ ಲೊಚ ಲೊಚ ಅಂತ. ನನ್ನ ಮಾತು ಸ್ವಲ್ಪ ಕಿವಿ ಕೊಟ್ಟು ಕೇರಲೆ.
ಅದೇನಂತ ಹೇಳು ಬಸಪ್ಪ.
ಇಂದು ಈ ಕ್ಷಣದಲ್ಲಿ ನಮ್ಮ ಪಾರ್ಟಿ ಬರೋರು ಯಾರು?
ಆ ಸುಧಾಕರ, ಇನ್ಸ್ಪೆಕ್ಟರ್ ಸುಧಾಕರ.
ಅವ್ ಬಂದಾಗ ನೀವೆಲ್ಲ ಫುಲ್ ನಿಶೆ ಆಗಿರ್ತೀರಿ. ಅವ್ರ ಅಪ್ಪನ ಸುದ್ದಿ ಕೊಲೆ ಮಾಡಿ ಏನಾರು ಮಕ್ಕಳ್ರಿ ಮಾತಾಡ್ರಿ, ನಮ್ಮನ್ನ ಒದ್ದು ಒಳಗ ಹಾಕಿ ಗುಮ್ಮ ಗುಮ್ಮತಾರ್ಲೇ ಬಾ.
ಹಂಗೇನಾರ ಹೇಳಿ ನಮ್ದೆಲ್ಲ ಚಟ್ಟದ ಕಟ್ಟಿ ಹೋಗತ್ಲೆ ಬಸಪ್ಪ.
ಅದಕ್ಕಲ್ಲೇ ಮುಳ ನಿನಗ ಸ್ವಲ್ಪ ಕುಡಿ ಅಂದಿದ್ದ. ಯಾಕಂದ್ರ ಅವ ಇಲ್ಲಿ ಬಂದಾಗ ಅವ ಏನ್ ಕೇಳ್ತಾನ ಅದನ್ನ ಅಷ್ಟ ಹೇಳ್ಬೇಕ ಮಗನ, ಇಲ್ಲ ಅಂದ್ರ ನಿನ್ನ ಎತ್ತ ತಾರ ಏನ.
ಅದನ್ನ ನಾವೇ ಕೇಳಬೇಕು ಹುಚ್ಚ. ಆ ಬಜರಂಗಿನಿ ನಮ್ಮ ಕಾಲದಲ್ಲಿ ಬಿದ್ದು ಒದ್ದಾಡಿ ಸಾಯುವಂತೆ ಹೇಳೋಣ.
ಹೌದು, ನಾವು ಅವನ ತಂದೆಯ ಕೊಲೆ ಮಾಡಿದ ವಿಷಯ ಯಾವುದೇ ಕಾರಣಕ್ಕೂ ಅವನಿಗೆ ಗೊತ್ತಾಗಬಾರದು. ಇದು ನಮ್ಮಲ್ಲೇ ಗುಟ್ಟಾಗಿರಬೇಕು.
ಓಕೆ ಓಕೆ ಬಸಪ್ಪ, ಅವನು ಬರುವುದರೊಳಗೆ ಬೇಗ ಬರಲಿ ಡ್ಯಾನ್ಸ್.
ನಾ ಒಂದ್ ಸೆಕೆಂಡ್ ಆಗ ಹೇಳಿ ಹಾಕಿನಿ ಅಂದ್ರ ನವಿಲ್ನ ಕುಂಕೊಂತ ಬರ್ತಾಳು.
ಬಸಪ್ಪ ಬರೇ ಹೇಳುದಾತ್ಲೆ ಮಗನ, ಆಕೆ ಬರೋದು ಯಾವಾಗ, ಬಂದ ಬೇಕ ಮಾಡೋದು ಯಾವಾಗಲೇ ಮಗನ.
ಬಾಯ್ ಮುಚ್ಕೊರ್ಲಿ, ನೊಣ ಬರ್ತಾವ ಬಾಯಾಗ,
ಕೆಲಸ.
ನೊಣ ಬರ್ತಾವ ಬಾಯ್ ಮುಚ್ಕೊರ್ಲಿ ಕಪಾಲಿ. ಹಾ, 1 2.
ಕೇಳ ಸೋದರತ್ತಿ ಅತಿ, ಕೇಳ ನನ್ನತ್ತಿ.
ಬೆಂಗಳೂರ ತಿರುಗಿನಿ, ಬೆಳಗಾವ ತಿರುಗಿನಿ, ಬೆಂಗಳೂರ ತಿರುಗಿನಿ, ಬೆಳಗಾವ ತಿರುಗಿನಿ, ಅದಿನ್ಯಾನ ಡ್ರೈವರ, ಅದಿನ್ಯಾನ ಡ್ರೈವರ. ಕೇಳ ಸೋದರತ್ತಿ, ನಿನ್ನ ಮಗಳ ಏಕ ನಂಬರ, ಅತ್ತಿ ಮಗಳ ಏಕ ನಂಬರ, ನಿನ್ನ ಮಗಳ ಏಕ ನಂಬರ, ಅತ್ತಿ ಮಗಳ ಏಕ ನಂಬರ. ಕೇಳ ಅತ್ತಿ ಕೇಳ.
ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ನಿನ್ನೆ ಪ್ರೀತಿಸಿ ಮದುವೆಯಾಗುವೆ ಗೆಳೆಯ ಅಂದಾಳ. ಈಕಿ ಹಿಂದಿಂದ ತಿರುಗಾಡಿ ಸುಂದಾಗಿ ಕುಂತಿದ್ದ ಕೇಳು ನನ್ನ ಗೆಳೆಯ. ಇವತ್ತು ನನಗ ಒಪ್ಪಿಸಿ ಬಿಟ್ಟಾಳ ಅತಿ ಪ್ರೀತಿಯ ಹೃದಯ. ಅಪೋಸ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ಏ ಗೆಳತಿ ಹೊರಗ ಬಾ, ಏ ಗೆಳತಿ ಹೊರಗ ಬಾ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ, ಮಾರಿ ತೋರಿಸ ಬಾ, ಹೊರಗ ಬಾ ಗೆಳತಿ ಹೊರಗ ಬಾ. 1000 ಕೊಟ್ಟೆನ ಗೆಳತಿ ಹೊರಗ, ಓಪನ್ ಆತ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ, ಮಾರಿ ತೋರಿಸ ಬಾ, ಹೊರಗ ಬಾ ಗೆಳತಿ ಹೊರಗ ಬಾ.
6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗ ಬಾ ಮಾರಿ ತೋರಿಸಬಾ. ಹೊರಗ ಬಂದರು ಮಾಸ್ಕ್ ಹಾಕ್ದಾಗ ಗುರ್ತ ಸಿಕ್ಕಿಲ್ಲ, ಹೊರಗ ಬಾ ಗೆಳತಿ ಹೊರಗ ಬಾ. ಫೋನ್ ನಿನಗ ಹಚ್ಚಿ ಹಚ್ಚಿ ಸಾಕಾಗೋತಲ್ಲ, ಹೊರಗ ಬಾ ಮಾರಿ ತೋರಿಸಬಾ. ಒಳಗಿದ್ದಾಗ ನಿನ್ನ ಫೋನು ನಾಟ್ ರೀಚೇಬಲ್ಲ, ಹೊರಗ ಬಾ ಗೆಳತಿ ಹೊರಗ ಬಾ, ಹೊರಗ ಬಾ ಮಾರಿ ತೋರಿಸ ಬಾ. ಕಡಿಮೆ ಆತೋ ಕೊರೋನಾ, ಓಪನ್ ಆತು ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾರಿ ತೋರಿಸ ಬಾ.
ಹಲೋ, ಯಾರು? ಸುಧಾಕರ್ ಸಾಹೇಬ್ರ? ಓಹೋ, ಬರ್ರಿ ಸಾಹೇಬ್ರೆ ಬರ್ರಿ. ನಾನು ಬೆಳ್ಳಿನಾಡಿದ ಬೆಟ್ಟಪ್ಪ ಮಾತನಾಡ. ಓಹೋ, ಇದೇನಿದು ಬಂದೇ ಬಿಟ್ರಲ್ಲ ಬಸಪ್ಪ.
ಆಯ್ತು ಆಯ್ತು ಗೌಡ್ರಿ, ಅವ್ರು ಹೇಳಿದ್ದ.
ಹಾ, ಇರಲಿ ಇರಲಿ. ತಾವು ಹಿರಿಯರಂದ ಮೇಲೆ ಗೌರವ ಕೊಟ್ಟು ನಾವು ಗೌರವದಿಂದ ಬರಲೇಬೇಕಾಗುತ್ತದೆ. ಸ್ನೇಹ ಅಂದರೆ ಈಗ ಅಲ್ಲವೇ?
ತಾವು ಇಲ್ಲಿಗೆ ಬಂದಿರಿ ಅಂದ ಮೇಲೆ ಚರ್ಚೆ ಮಾಡೋ ವಿಷಯ ಬಹಳ ಐತ್ರಿ ಸಾಹೇಬ್ರ. ಅದಕ್ಕ ನಿಮ್ಮ ಸಹಕಾರವಿರಲಿ.
ಮಾತಿಲ್ಲ ಅದು ಸರ.
ಇದಕ್ ಬೇಕಾದ್ರೆ ನಾ ಗ್ಯಾರಂಟಿ ಕೊಡ್ತೇನ್ರಿ ಸಾಹೇಬ್ರ.
ಮಾತು ಬೇಡ, ಮೊದಲು ಚರ್ಚೆ ಶುರುವಾಗಲಿ.
ಆ ದುರ್ಗಾ ದೇವಸ್ಥಾನ ಬಂಗಾರನ ಅವನ ಹತ್ರ ವಸೂಲಿ ಮಾಡ್ಬೇಕ್ರಿ.
ಮುಳುಗಡೆ ಪ್ಲಾಟಿ ಅಂತ ಆ ರಾಮದೇವನ ಹೊಲ ಆಯ್ಕೆಯಾಗಿದೆ. ಅದನ್ನೀಗ ಅವರು ಕೊಡ್ಲಾರ್ದ ಸ್ಥಿತಿಯಲ್ಲಿದ್ದಾರೆ. ನೀವೇ ಸ್ವತಃ ಮುಂದೆ ನಿಂತು ಅವರನ್ನು ಹೆದರಿಸಿ ಬೆದರಿಸಿ ನಮ್ಮ ಸಹಕಾರಕ್ಕೆ ಹೊಲ ಕೊಡಿಸಬೇಕು.
ಏ ಕಪಾಲಿ,
ಅಷ್ಟೇ ಅಲ್ಲ ಸಾಹೇಬರೇ, ನಮ್ಮ ದಣಿ ಶುಗರ್ ಫ್ಯಾಕ್ಟರಿ ಏರಿಯಾದಲ್ಲಿ ಕುಡಿಯೋ ನೀರಿಗೆ ವಿಷ ಬೆರೆಸ್ತಾನಂತ ಹೇಳಿದ್ದಾನೆ ಆ ಬಜರಂಗಿ. ಅವನಿಗೆ ಈ ಕ್ಷಣವೇ ಒದ್ದು ಒಳಗೆ ಹಾಕಿಬೇಡಿ.
ಇಂಥ ಹೊಲಸ್ ಕೆಲಸ ಮಾಡೋಣ ಒದ್ದು ತಂದು ಒಳಗೆ ಹೋಗಿರಪ್ಪ. ಅಷ್ಟ್ ಮಾಡ್ರಿ ನಮ್ಮ ನೋಟಿನ ಕಟ್ಟ ಕಿಶೆದಾಗ ಇರ್ತಾವ್ರಿ ಸಾಹೇಬ್ರ.
ಹಾ, ಓಕೆ ಓಕೆ, ಇಷ್ಟೇ ತಾನೇ?
ಇಷ್ಟು ಮಾಡಿದ್ರೆ ಸಾಕ್ರಪ್ಪ, ನಮ್ಮೆಲ್ಲ ಕಷ್ಟ ಪರಿಹಾರ ಆದಂಗನರೇ. ಇರ್ಲಿ, ಈಗ ತಮಗೆ ಎಷ್ಟು ಅನ್ನ ಬೇಕು ಹೇಳ್ಬಿಡ್ರಲ್ಲ.
ಈಗೂ ಬೇಡ, ನೀವು ಹೇಳಿದ ಕೆಲಸ ಮಾಡಿ ಅನ್ನ ಅಂತರಕ್ಕೆ ನಂತರ ಕೇಳ್ತೇನೆ, ಆಯ್ತಾ?
ಸರಿ ಸರಿ ಸಾಹೇಬರೇ, ನಿಮ್ಮಂತ ದೊಡ್ಡವರನ್ನು ಏನೆಂದು ಕರೆಯಲಿ ಸಾಹೇಬರೇ, ಏನೆಂದು ವರ್ಣಿಸಲೇ?
ಬಾಯಿ ತುಂಬ ನನಗೆ ಸಾಹೇಬರನ್ನು ಕರೆದರೆ ಸಾಕು, ಅದೇ ನನಗೆ ಸಂತೋಷ. ಬರ್ತೇನೆ.
ಮಣಿರತ್ನ, ನಿನಗೇನನ್ಸುತ್ತೆ ಇನ್ಸ್ಪೆಕ್ಟರ್ನ ಮಾತುಗಳು?
ನೇತಾಗಿ ಕೆಲಸ ಮಾಡ್ತಾನೆ ಅನ್ಸತ್ತೆ ಗೌಡ್ರೆ.
ಯಾಕಂದರೆ ಅವನ ತಂದೆಯ ಕೊಲೆ ಮಾಡಿದ ವಿಷಯ ನನ್ನ ಕಾಡ್ತಾ ಇದೆ. ಅಷ್ಟೇ ಅಲ್ಲ, ಅವನ ಆಸ್ತಿ ಪಡೆದದ್ದು ನನ್ನ ಕಾಡ್ತಾ ಇದೆ. ಪಾಪ ಇವನಿಗೇನು ಗೊತ್ತಿಲ್ಲ, ಬಂಗಾರ ಕದ್ದಿದ್ದು ತಿಳಿದಿಲ್ಲ. ಅಂದ ಬಳಿಕೆ ಈ ವಿಷಯ ಯಾವುದೇ ಕಾರಣಕ್ಕೂ ಅವನಿಗೆ ಗೊತ್ತಾಗಬಾರದು. ಈ ಗುಟ್ಟು ನಮ್ಮಲ್ಲೇ ಇರಲಿ.
ಗೊತ್ತಾದರೆ ಇದ್ದೀರಿ ಅಲ್ಲ, ಈ ಕಪಾಲಿಯ ಕತ್ತಿಯ ಕರ ಮತ್ತು ಕೊನೆಗೊಂದು ದಿನ ತೋರಿಸಿದ್ರಾಯ್ತು ಆ ಮಗನಿಗೆ.
ಮುಚ್ಚಲೇ ಮುಳ ಯಾವ್ದಕ್ ನೋಡ್ತಿ ಹಲ್ಲು ನೋಡ್ದಂಗ ಲೊಚ್ಚ ಲಚ ಲಚ ಅಂತ. ಸ್ವಲ್ಪ ನನ್ನ ಮಾತು ಕೇಳಲೆ. ಈ ಮೊದಲು ಈ ಹೋಗ್ತಾನ ಬೇಡ.
ಕಪಾಲಿ, ಈ ಬಸಪ್ಪ ಹೇಳೋದು ನಿಜ ಇದೆ. ಅನ್ಯ ಒಳಗಡೆ ಹೋಗೋಣ.